ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ನಾನು ಕೂಡ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ನಿನ್ನೆ ತಾನೇ ಯುಗಾದಿ ಹಬ್ಬ ಮುಗೀತು. ಸೊ ಇವತ್ತೆಲ್ಲರೂ ಕೂಡ ಭರ್ಜರಿಯಾಗಿ ವೆಜ್ ತಿನ್ನೋರು ವೆಜ್ನ ಊಟ ಮಾಡ್ತಾ ಇರ್ತಾರೆ, ಹಾಗೆಯೇ ನಾನ್ ವೆಜ್ನ ತಿನ್ನೋರು ನಾನ್ ವೆಜ್ನ ಊಟ ಮಾಡ್ತಾ ಇರ್ತಾರೆ ಅಂತಲೇ ಹೇಳ್ಬೋದು. ಭರ್ಜರಿಯಾಗಿ ಎಲ್ಲರೂ ಕೂಡ ಇವತ್ತು ಹೊಸತಡ್ಕನ್ನ ಆಚರಿಸಿದ್ರು ಅಂತಲೇ ಹೇಳ್ಬೋದು. ಸೊ ಯಾರೆಲ್ಲ ನನ್ನ ಹಿಂದಿನ ವಿಡಿಯೋನ ನೋಡಿರ್ಲಿಲ್ಲ ಅವರಿಗೆಲ್ಲರಿಗೂ ಕೂಡ, ಹಾಗೆ ಇವತ್ತು ನೋಡ್ತಾ ಇರೋರಿಗೆಲ್ಲರಿಗೂ ಕೂಡ ಸೊ ಯುಗಾದಿ ಹಬ್ಬದ ಮತ್ತೊಮ್ಮೆ ಹಾರ್ದಿಕ ಶುಭಾಶಯಗಳು ನಿಮಗೂ ನಿಮ್ಮ ಕುಟುಂಬದವರಿಗೂ ಸ್ನೇಹಿತರೆ. ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಹಾರೈಸ್ತಾ ಇವತ್ತಿನ ಈ ವಿಡಿಯೋವನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. gruhalakshmi ಯೋಜನೆಯ ಹಣವನ್ನ uchitha2000 ಹಣವನ್ನ ನಿಲ್ಲಿಸ್ತೀವಿ ಅಂತ ಹೇಳಿ ರಾಜ್ಯ ಸರ್ಕಾರ ಒಂದು ವಿಷಯವನ್ನ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಸ್ನೇಹಿತರೆ. ಇದು ಖಂಡಿತವಾಗ್ಲೂ ರಾಜ್ಯ ಸರ್ಕಾರನೇ ಕೊಟ್ಟಿರುವಂತದ್ದು. 2000 ಹಣವನ್ನ ನಾವು uchitha2000 ಹಣವನ್ನ ನಿಲ್ಲಿಸ್ತೀವಿ gruhalakshmi ಯೋಜನೆಯದು ಅಂತ ತಿಳಿಸ್ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ನಿಲ್ಲಿಸ್ತಾ ಇದ್ದಾರೆ. ಯಾವ ಒಂದು ಕಾರಣಕ್ಕೋಸ್ಕರ, ಹಾಗೆ ಯಾರ್ಯಾರಿಗೆ gruhalakshmi ಯೋಜನೆ 2000 ಹಣ ಜಮಾ ಆಗೋದಿಲ್ಲ ಅನ್ನೋದು ಕೂಡ ಕ್ಲಿಯರ್ ಆಗಿ ಹೇಳಿದ್ದಾರೆ. ಆ ವಿಡಿಯೋನ ಪೂರ್ತಿವರೆಗೂ ನೋಡಿ. ಹಾಗೆ ಯಾರೆಲ್ಲ ಮಹಿಳೆಯರು ಉಚಿತ gruhalakshmi ಯೋಜನೆ ಹಣವನ್ನ ಪಡ್ಕೊತಾ ಇದ್ದೀರಾ, ದಯವಿಟ್ಟು ಈ ವಿಡಿಯೋನ ಸಾಧ್ಯವಾದಷ್ಟು ಮಟ್ಟಿಗೆ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ ಸ್ನೇಹಿತರೆ. ಸೊ ನಾನು ನಿನ್ನೆ ಒಂದು ವಿಡಿಯೋನ ನೋಡ್ತಾ ಇದ್ದೆ. ಸೊ gruhalakshmi ಹಬ್ಬ ಯೋಜನೆಯಿಂದ 2000 ಹಣವನ್ನ ಜೋಡಿಸಿ ಜೋಡಿಸಿ ಒಬ್ರು ಮಹಿಳೆ ಏನಿದ್ದಾರೆ ಅಂದ್ರೆ ಅವರ ಮನೆಗೆ ಫ್ರಿಡ್ಜ್ ಅನ್ನ ಖರೀದಿಯನ್ನ ಮಾಡಿರ್ತಾರೆ. ಸೊ ಅದರಲ್ಲಿ ತುಂಬಾ ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ಟಿವಿಗಳಲ್ಲಿ, ನ್ಯೂಸ್ಗಳಲ್ಲೆಲ್ಲ ಕೂಡ ಬಂದಿದೆ. ಸೊ 2000 ಹಣವನ್ನ ಕೂಡಿಟ್ಟು ಅವರ ಮನೆಯಲ್ಲಿ ಫ್ರಿಡ್ಜ್ ಇರೋದಿಲ್ಲ, ಫ್ರಿಡ್ಜನ್ನು ಅವರು ತರಿಸ್ಕೊಂತಾರೆ. ಅದು ಯುಗಾದಿ ಹಬ್ಬದ ದಿನ ಅದಕ್ಕೆ ಪೂಜೆಯನ್ನ ಮಾಡ್ತಾ ಇರುವಂತ ವಿಡಿಯೋನ ಸಾಕಷ್ಟು ಈಗ ನೋಡ್ಬೋದು, ಪೇಜ್ಗಳಲ್ಲಿ ಅದನ್ನ ಹಾಕಿದ್ರು, ಹಾಗೇನೆ ನ್ಯೂಸ್ಗಳಲ್ಲೂ ಕೂಡ ತೋರಿಸ್ತಾ ಇದ್ರು. gruhalakshmi ಯೋಜನೆ ಹಣದಿಂದ ಮಹಿಳೆಯರಿಗೆ ಸಾಕಷ್ಟು ಉಪಯೋಗ ಆಗ್ತಾ ಇದೆ. ಫ್ರಿಡ್ಜ್ ಅನ್ನ ತಗೊಂಡಿದ್ದಾರೆ, ಸಾಕಷ್ಟು ಬೇರೆ ಬೇರೆ ಖರ್ಚುಗಳಿಗೂ ಉಪಯೋಗ ಆಗಿದೆ ಅಂತಾನೆ ಹೇಳ್ಬೋದು ಮಹಿಳೆಯರಿಗೆ. ಇದೊಂದು ಸಂತೋಷದ ಟೈಮಲ್ಲಿ ರಾಜ್ಯ ಸರ್ಕಾರ ಇದೇನಪ್ಪ gruhalakshmi ಯೋಜನೆ 2000 ಹಣವನ್ನ ನಿಲ್ಲಿಸ್ತೀವಿ ಅಂತ ಹೇಳಿ ಒಂದು ಖಡಕ್ಕಾಗಿ ಹೇಳಿದ್ದಾರೆ. ಅಂದ್ರೆ ಸ್ಪಷ್ಟನೆಯನ್ನು ಕೂಡ ಕೊಟ್ಟಿದ್ದಾರೆ ಸ್ನೇಹಿತರೆ. ಏನಿರ್ಬೋದು, ಯಾಕೆ ನಿಲ್ಲಿಸ್ತಾರೆ, ಮಹಿಳೆಯರಿಗೂ ಕೂಡ ತುಂಬಾನೇ ಉಪಯೋಗ ಆಗತ್ತೆ ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ. ಅದ್ರ ಬಗ್ಗೆ ಒಂದು ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ನೀವೆಲ್ಲ gruhalakshmi ಯೋಜನೆಯ ಬಂದಿರುವ ಹಣದಲ್ಲಿ ಏನಾದ್ರೂ ತಗೊಂಡಿದ್ದೀರಾ ಅನ್ನೋದನ್ನ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಯಾಕಂದ್ರೆ ನೀವು ಮಾಡುವ ಪ್ರತಿಯೊಂದು ಕಮೆಂಟು ತುಂಬಾನೇ ಇಂಪಾರ್ಟೆಂಟ್ ಸ್ನೇಹಿತರೆ. ಯಾಕಂದ್ರೆ ಸೊ ನೀವೇನಾದ್ರು ತಗೊಂಡಿದ್ದೀರಾ ಅಂದ್ರೆ ಅದನ್ನ ಓದ್ಲಿಕ್ಕೆ, ಅಂದ್ರೆ ಕಮೆಂಟ್ ಮಾಡಿದ್ರೆ ಅದನ್ನ ನೋಡಕ್ಕೂ ನನಗೂ ಕೂಡ ತುಂಬಾ ಖುಷಿ ಆಗುತ್ತೆ. ಸೊ ನೀವು ಏನಾದರೂ ತಗೊಂಡಿದ್ರೆ ಗೋಲ್ಡ್ ತಗೊಂಡಿರ್ಬೋದು. ಈಗ 1 ಗ್ರಾಮಿನ ಬೆಲೆ ತುಂಬಾ ಜಾಸ್ತಿ ಇದೆ ಅಂತಾನೆ ಹೇಳ್ಬೋದು. ಬಟ್ ಸೇವಿಂಗ್ಸ್ ಮಾಡಿ ತಗೊಳ್ಬೋದು, ಅಥವಾ ಮನೆಗೆ ಏನಾದರೂ ಒಂದು ಗಿಫ್ಟ್ ಐಟಮ್ನ ತಗೋಬೋದು, ಅಥವಾ ಮಕ್ಕಳು ಎಜುಕೇಶನ್ಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ, ಅಥವಾ ಸಂಸಾರ ನಡೆಸಲಿಕ್ಕೂ ಕೂಡ 2000 ರೂಪಾಯಿ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಅಂತಾನೆ ಹೇಳ್ಬೋದು. ಸೊ ನೀವೇನಾದರೂ ತಗೊಂಡಿದ್ರೆ ಖಂಡಿತ ಕಮೆಂಟ್ ಮಾಡಿ ಸ್ನೇಹಿತರೆ. ಸೊ ಈಗ ನೋಡೋದಾದ್ರೆ ಏನಕ್ಕೆ 2000 ಹಣವನ್ನ ನಿಲ್ಲಿಸ್ತಾರೆ ಅನ್ನೋದನ್ನೇ ತಿಳಿಸ್ಕೊಡ್ತೀನಿ. ಸೊ ನಿನ್ನೆ ತಾನೇ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ರು. ಯಾರೆಲ್ಲ gruhalakshmi ಯೋಜನೆಯ ಪೆಂಡಿಂಗ್ ಹಣ ಇರುತ್ತೋ ಅವರಿಗೆ ಇವತ್ತಿಂದ, ಅಂದ್ರೆ ಇವತ್ತು ಏನಿದೆ ನಿಮಗೆ, ಇವತ್ತಿಂದ 11ನೇ ತಾರೀಕಿಂದ gruhalakshmi ಯೋಜನೆಯ ಪೆಂಡಿಂಗ್ ಹಣ ಎಲ್ಲರಿಗೂ ಜಮಾ ಆಗುತ್ತೆ. ಹಾಗೆ 7 ಮತ್ತು 8ನೇ ಕಂತಿನ ಹಣ ಒಂದೇ ತಿಂಗಳಲ್ಲಿ ಒಂದು 2 ಡೇಸ್ ಡಿಫರೆನ್ಸ್ ಅಲ್ಲಿ ನಾವು 7 ಮತ್ತು 8ನೇ ಕಂತಿನ ಹಣವನ್ನು ಕೂಡ ಜಮಾ ಮಾಡಿದೀವಿ. ಸೊ ಬರ್ದೇ ಇದ್ದವ್ರು ಯೋಚನೆ ಮಾಡಬೇಡಿ, ಹಣ ಕೂಡ ಜಮಾ ಆಗತ್ತೆ ಅಂತ ಹೇಳಿದ್ರು. ಅದರ ಜೊತೆಗೆ ಸೊ gruhalakshmi ಯೋಜನೆಯ ಪೆಂಡಿಂಗ್ ಹಣ ಯಾರಿಗೆಲ್ಲ ಇನ್ನೂ ಬಂದಿಲ್ವೋ, ಸೊ ದಯವಿಟ್ಟು ಹೋಗಿ ನಿಮ್ಮ ಹತ್ತಿರದಲ್ಲಿರುವಂತಹ ನಿಮ್ಮ gruhalakshmi ಯೋಜನೆಯ ಸ್ಟೇಟಸ್ನ ಕೂಡ ಚೆಕ್ ಮಾಡಿ. ಸೊ ನಂತರ gruhalakshmi ಯೋಜನೆ ಹಣ ಬರುತ್ತೆ ಅಂತ ಹೇಳಿದ್ರು. ಆದ್ರೆ ಇದೇನು ಅಂತ ನೀವು ಯೋಚನೆ ಮಾಡಿದ್ರೆ, ಹೌದು ಸ್ನೇಹಿತರೆ, ಯಾಕಂದ್ರೆ ಈಗ ಇದೇ ತಿಂಗಳು 26ನೇ ತಾರೀಕು. ಸೊ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಈಗ ಎಲೆಕ್ಷನ್ ಇರೋದ್ರಿಂದ, ಎಲೆಕ್ಷನ್ ನಡೀತಾ ಇದೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಎಲೆಕ್ಷನ್ ನಡೆಯುವ ಟೈಮಲ್ಲಿ ನೀತಿ ಸಮಿತಿ ಜಾರಿಯಲ್ಲಿರುತ್ತೆ. ಅದು ಯಾವಾಗ ಇರುತ್ತೆ ಅಂದ್ರೆ, ಸೊ ಈಗ ಬಂದಿದೆ ನೀತಿ ಸಮಿತಿ 24, 25 ಮತ್ತೆ 26, ಈ 3 ದಿನ ನೀತಿ ಸಮಿತಿ ಇದೆ. ಸೊ ಈ 3 ದಿನ ಅಂದ್ರೆ 24 ಮತ್ತೆ 25, 26 ಈ 3 ದಿನ ನಿಮಗೆ gruhalakshmi ಯೋಜನೆಯ 2,000 ಹಣ ಯಾರ ಖಾತೆಗೂ ಜಮಾ ಆಗೋದಿಲ್ಲ ಅಂತ ಹೇಳಿ ಈಗಾಗಲೇ ರಾಜ್ಯ ಸರ್ಕಾರದಿಂದ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಸ್ನೇಹಿತರೆ. ಅಂದ್ರೆ ಈ 3 ದಿನ 24 ಮತ್ತೆ 25 ಮತ್ತೆ 26ನೇ ತಾರೀಕು ಯಾರಿಗೂ ಕೂಡ gruhalakshmi ಯೋಜನೆಯ 2,000 ಹಣ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಹಣ ಆಗಿರ್ಬೋದು, ಯಾವುದು ಕೂಡ ನಿಮ್ಮ ಖಾತೆಗೆ ಈ 3 ದಿನ ಜಮಾ ಆಗೋದಿಲ್ಲ. ಯಾಕಂದ್ರೆ ನೀತಿ ಸಮಿತಿ ಜಾರಿ ಇರುತ್ತೆ. ಆ ಕಾರಣದಿಂದ ನೀವೇನಾದ್ರೂ ಯೋಚನೆ ಮಾಡ್ಬೋದು, ನಂಗೆ 24, 25, 26ನೇ ತಾರೀಕು ಹಣ ಬಂದಿಲ್ಲ ಯಾಕೆ ಅಂತ. ಸೊ ನೀವು ಯೋಚನೆ ಮಾಡಕ್ ಹೋಗ್ಬಿಡಿ, ನೀತಿ ಸಮಿತಿ ಜಾರಿ ಇರುತ್ತೆ ಆ ಒಂದು ಕಾರಣದಿಂದ ಸ್ನೇಹಿತರೆ. ಸೊ ಬಹಳ ಮುಖ್ಯವಾಗಿ ನೆನ್ಪಿಟ್ಕೊಳ್ಳಿ. ಅದರ ಜೊತೆಗೆ ಸ್ನೇಹಿತರೆ, ಸೊ ಹಾಗಾದ್ರೆ ಈ ಉಳಿದಿರೋ ದಿನದಲ್ಲಿ ಬರಲ್ವಾ ಅಂತ ನೀವು ಕೇಳಿದ್ರೆ ಖಂಡಿತ ಜಮಾ ಆಗುತ್ತೆ. ಸೊ ಇವತ್ತು ಸಾಕಷ್ಟು ಜನರಿಗೆ ಖಾತೆಗೆ ಜಮಾ ಆಗಿದೆ, ನಾಳೆ ಕೂಡ ಜಮಾ ಆಗುತ್ತೆ, ನಾಡ್ದು ಕೂಡ ಜಮಾ ಆಗುತ್ತೆ. ಎಷ್ಟೋ ಜನರಿಗೆ 7 ಮತ್ತು 8ನೇ ಕಂತಿನ ಹಣ ಪೆಂಡಿಂಗ್ ಇದೆ. ಪೆಂಡಿಂಗ್ ಇರೋರಿಗೆ ಸೊ ಈಗ ಒಟ್ಟಿಗೆ 4,000 ರೂಪಾಯಿ ಹಣ ಹಾಕ್ಬೋದು. ಅಥವಾ 24ನೇ ತಾರೀಕಾದ್ರೂ ಬಂದಿಲ್ಲ ಅಂದ್ರೆ ಸೊ 24, 25, 26ನೇ ತಾರೀಕು ಯಾವುದೇ ಕಾರಣಕ್ಕೂ ಬರಲ್ಲ, ನೀತಿ ಸಮಿತಿ ಜಾರಿ ಇರುತ್ತೆ ಅದಕ್ಕೋಸ್ಕರ. ಸೊ ತದನಂತರ ಎಲೆಕ್ಷನ್ ಮುಗಿದ ನಂತರ ಸೊ ಮತ್ತೆ ನಿಮಗೆ gruhalakshmi ಯೋಜನೆಯ uchitha2000 ಹಣ ಖಂಡಿತವಾಗ್ಲೂ ಜಮಾ ಆಗತ್ತೆ ಅಂತ ಕೂಡ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸೊ ಇಲ್ಲಿ ಯಾರ್ಯಾರಿಗೆ ಬರಲ್ಲ ಅಂತ ಹೇಳೋದಾದ್ರೆ, ಸೊ ಬರ್ದೇ ಇದ್ದವರಿಗೆ ಯಾರ ಸ್ಟೇಟಸ್ ಅಂದ್ರೆ gruhalakshmi ಯೋಜನೆಯ ಸ್ಟೇಟಸ್ ಪೆಂಡಿಂಗ್ ಇದೆ ಅಂತ ಬರ್ತಾ ಇದೆಯೋ ಅವರಿಗೆ ಯಾವುದೇ ಕಾರಣಕ್ಕೂ gruhalakshmi ಯೋಜನೆ 2,000 ಹಣ ಬರೋದಿಲ್ಲ ಸ್ನೇಹಿತರೆ. ಸೊ ಆ ತರ ನಿಮ್ಗೆ ಏನಾದ್ರು ಪೆಂಡಿಂಗ್ ಸ್ಟೇಟಸ್ ಅಂತ ಬರ್ತಾ ಇದ್ರೆ ದಯವಿಟ್ಟು ನಿಮ್ಮ ಹತ್ತಿರದಲ್ಲಿರುವಂತಹ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ ಪೆಂಡಿಂಗ್ ಅಂತ ಇದ್ರೆ ದಯವಿಟ್ಟು ಆಕ್ಟಿವ್ ಮಾಡಿಸ್ಕೊಳ್ಳಿ, gruhalakshmi ಯೋಜನೆಯ uchitha2000 ಹಣವನ್ನ ಪಡ್ಕೊಳ್ಳಿ. ಸಾಕಷ್ಟು ಜನರಿಗೆ ಏನಾಗಿದೆ ಅಂದ್ರೆ ಅವರ gruhalakshmi ಯೋಜನೆಯ ಸ್ಟೇಟಸ್ ಏನಿದೆ ಪೆಂಡಿಂಗ್ ಅಂತಾನೆ ಬರ್ತಾ ಇದೆ. ಅದಕ್ಕೋಸ್ಕರ ತಪ್ಪದೆ ಪ್ರತಿಯೊಬ್ರು ಕೂಡ ನಿಮ್ಗೆ gruhalakshmi ಯೋಜನೆ ಹಣ ಬಂದಿಲ್ಲ ಅನ್ನೋರು, ಅಂದ್ರೆ ಈಗ ಒಂದು ಕಂತಿನ ಹಣ ಬರ್ದೇ ಇದ್ದವ್ರು ಇರ್ತಾರಲ್ವಾ, ಅವರೆಲ್ಲರೂ ಕೂಡ ಹೋಗಿ ಚೆಕ್ ಮಾಡಿಸ್ಕೊಳ್ಳಿ. ಸೊ ಈಗ 1, 2 ಕಂತು ಬಂದ್ಬಿಟ್ಟಿದೆ, 3ನೇ ಕಂತು ಬಂದಿದೆ, ನಮ್ಗೆ 4, 5, 6, 7, 8 ಪೆಂಡಿಂಗ್ ಇದೆ ಅನ್ನೋರು ಸೊ ವೆಯ್ಟ್ ಮಾಡಿ. ಅಕಸ್ಮಾತ್ ಬಂದಿಲ್ಲ ಅಂದ್ರೆ ದಯವಿಟ್ಟು ನಿಮ್ಮ gruhalakshmi ಯೋಜನೆಯ ಸ್ಟೇಟಸ್ ಚೆಕ್ ಮಾಡಿ. ಅಲ್ಲೂ ಕೂಡ ನಿಮಗೆ ಪೆಂಡಿಂಗ್ ಇದೆ ಅಂತ ಬಂದರೆ ದಯವಿಟ್ಟು ಅಲ್ಲಿ ಏನು ತಿಳಿಸ್ಕೊಡ್ತಾರೋ ನಿಮಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಆಫೀಸಿಂದ ಅವರು ನಿಮಗೆ ಆ ಕೆಲಸವನ್ನು ನೀವು ಮಾಡಲೇಬೇಕಾಗತ್ತೆ. ಇಲ್ಲ ಅಂದರೆ ತಪ್ಪದೇ ನಿಮಗೆ gruhalakshmi ಯೋಜನೆ ಹಣ ಖಂಡಿತವಾಗ್ಲೂ ಜಮಾ ಆಗೋದಿಲ್ಲ ಸ್ನೇಹಿತರೆ. ಹಾಗೆ ಅನ್ನಭಾಗ್ಯ ಯೋಜನೆ ಹಣವೂ ಕೂಡ ಸಾಕಷ್ಟು ಜನ ಮಹಿಳೆಯರ ಖಾತೆಗೆ ಬಂದಿದೆ. ಸೊ ಬಂದಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಈಗಾಗಲೇ ಸಾಕಷ್ಟು ಜನರಿಗೆ 8ನೇ ಕಂತು ಕೂಡ ಜಮಾ ಆಗಿದೆ, ಸೊ 7ನೇ ಕಂತು ಕೂಡ ಜಮಾ ಆಗಿದೆ. ಜಮಾ ಆಗಿದ್ರೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ ಸ್ನೇಹಿತರೆ. ಜಮಾ ಆಗಿಲ್ಲ ಅನ್ನೋರು ದಯವಿಟ್ಟು ಈ ಕೆಲಸವನ್ನ ಮಾಡಿ. ಯಾಕಂದ್ರೆ ತುಂಬಾ ಜನಕ್ಕೆ ಈ ತರ ಪ್ರಾಬ್ಲಮ್ ಆಗಿದೆ. ಅದಕ್ಕೋಸ್ಕರ ಮುಂದೊಂದು ದಿನ ನಿಮಗೂ ಕೂಡ ಈ ತರ ಪ್ರಾಬ್ಲಮ್ ಆಗ್ಬೋದು. ಆವಾಗ ನೀವು ಈ ತರ ಪೆಂಡಿಂಗ್ ನಿಮ್ಮ ಸ್ಟೇಟಸ್ ಏನಾಗಿದೆ ಅಂತ ನೀವು ಚೆಕ್ ಮಾಡ್ಕೊಳ್ಳಿ. ಸೊ ದಯವಿಟ್ಟು ಈ ವಿಡಿಯೋನ ಸಾಧ್ಯವಾದಷ್ಟು ಮಟ್ಟಿಗೆ ಮಹಿಳೆಯರಿಗೆ ಶೇರ್ ಮಾಡಿ. ಯಾಕಂದ್ರೆ ತುಂಬಾ ಜನ ಅನ್ಕೊಂಡಿರ್ತೀರಾ 24, 25, 26ನೇ ತಾರೀಕು ಹಣ ಬರ್ಬೋದು, ಅಕಸ್ಮಾತ್ ಬಂದ್ರೆ ಅವಾಗ ಎಲೆಕ್ಷನ್ ಇರುತ್ತೆ ಅಂದ್ರೆ ಸುತ್ತಮುತ್ತ ಊರಿನಲ್ಲಿ ಇಲ್ಲಿ ಬೆಂಗಳೂರು ಹಾಗೆ ನೋಡ್ಬೋದು ಕೆಲವೊಂದಿಷ್ಟು ಡಿಸ್ಟಿಕ್ಗಳಿಗೆ ಎಲೆಕ್ಷನ್ 26ಕ್ಕಿದೆ. ಸೊ ಇನ್ನು ಕೆಲವರಿಗೆ ಅದಕ್ಕೂ ನೆಕ್ಸ್ಟ್ ಮಂತಲ್ಲಿ ಇರೋದ್ರಿಂದ ಸೊ ದಯವಿಟ್ಟು ಎಲ್ಲರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ, ಅವರಿಗೂ ಕೂಡ ಹೆಲ್ಪ್ಫುಲ್ ಆಗಾಗೆ ಮಾಡಿ ಸ್ನೇಹಿತರೆ. ಹಾಗೆಯೇ ನಾನು ಫಸ್ಟ್ ತಿಳಿಸ್ಕೊಟ್ಟ ಹಾಗೆ ನೀವೇನಾದರೂ gruhalakshmi ಯೋಜನೆಯ ಬಂದಿರುವ ಅಮೌಂಟಲ್ಲಿ ಏನಾದರೂ ಪರ್ಚೇಸ್ ಮಾಡಿದರೆ ದಯವಿಟ್ಟು ತಿಳಿಸ್ಕೊಡಿ, ಒಂದು ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಸೊ ನನಗೆ ನಿನ್ನೆ ಆ ವಿಡಿಯೋವನ್ನು ನೋಡಿ ನ್ಯೂಸ್ ಚಾನಲಲ್ಲಾಗಿರ್ಬೋದು ಅಥವಾ ಮೊಬೈಲ್ಗಳಲ್ಲಾಗಿರ್ಬೋದು ಅದನ್ನು ನೋಡಿ ನಂಗೆ ತುಂಬಾ ಖುಷಿ ಆಯಿತು. ಸೊ ಯಾರು ತಗೊಂಡ್ರು ಒಂದು ಖುಷಿಯನ್ನು ಪಡುವಂಥ ಒಂದು ವಿಚಾರ ಅಂತಲೇ ಹೇಳ್ಬೋದು. ಯಾಕಂದರೆ ಅವರು ಸೊ ಅಮೌಂಟನ್ನು ಕಲೆಕ್ಟ್ ಮಾಡಿ ಇಟ್ಕೊಂಡು ಪ್ರತಿಯೊಂದು ಅಮೌಂಟನ್ನು ಕಲೆಕ್ಟ್ ಮಾಡಿಟ್ಕೊಂಡು ಒಂದು ಫ್ರಿಜ್ಜನ್ನು ತಗೊಂಡಿದ್ದಾರೆ. ಸೊ ಒಂದು ತುಂಬಾ ಖುಷಿ ಪಡುವಂಥ ವಿಚಾರ ಅಂತಲೇ ಹೇಳ್ಬೋದು. ಸೊ ಒಂದು ಆ ಹಣದಿಂದ ತಗೊಂಡಿದ್ದೀವಿ ಅನ್ನೋದು ಒಂದು ಅವ್ರಿಗೆ ಇರುತ್ತಲ್ವಾ, ಸೊ ಅದೊಂದು ಕೂಡ ಒಂದು ಖುಷಿಯಾದ ವಿಚಾರ. ಹಾಗೆ ನಿನ್ನೆ ಇನ್ನೊಂದು ವಿಡಿಯೋನ ನೋಡ್ತಾ ಇದ್ದೆ. ಸೊ ಒಬ್ಬ ಮಹಿಳೆ, ಸೊ ತುಂಬಾನೇ ವಯಸ್ಸಾಗಿದೆ ಅವರಿಗೆ, ಅವರು ಕೂಡ ಹೇಳ್ತಾ ಇದ್ದಾರೆ, ಸೊ ನನಗೆ gruhalakshmi ಯೋಜನೆಯ ಹಣದಿಂದ ನನಗೆ ತುಂಬಾನೇ ಉಪಯೋಗ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ನಿಮ್ಗೆ ಅನ್ಸುತ್ತೆ ಸ್ನೇಹಿತರೆ ಅನ್ನೋದು ಕೂಡ ತಿಳಿಸ್ಕೊಡಿ, ತಪ್ಪದೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಸೊ ದಯವಿಟ್ಟು ಈ ವಿಡಿಯೋನ ಆ ಸಾಧ್ಯವಾದಷ್ಟು ಮಟ್ಟಿಗೆ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಇದುವರೆಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡ್ತಾ ಇದ್ದೀರಾ ಸೊ ಅವ್ರಿಗೆಲ್ಲರಿಗೂ ಕೂಡ ತುಂಬಾನೇ ಧನ್ಯವಾದಗಳು ಸ್ನೇಹಿತರೆ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ, ಸಾಧ್ಯವಾದಷ್ಟು ಮಟ್ಟಿಗೆ ವಿಡಿಯೋನ ಶೇರ್ ಮಾಡಿ. ನನ್ನ ಮುಂದಿನ ಚಾನಲಲ್ಲಿ ನಿಮಗೆ ಸೊ ಮುಂದಿನ ವಿಡಿಯೋ ಬಂದ್ಬಿಟ್ಟು ಡೈಲಿ ವ್ಲಾಗ್ ಕೂಡ ಮಾಡ್ತೀನಿ, ಸ್ಕಿನ್ ಕೇರ್ ರೊಟೀನ್ ಕೂಡ ಮಾಡ್ತೀನಿ, ಹಾಗೆಯೇ ಟ್ರಾವೆಲಿಂಗ್ ವಿಡಿಯೋ ಕೂಡ ಮಾಡ್ತೀನಿ. ಸೊ ಹಾಗೆ ಫಂಕ್ಷನ್ ವಿಡಿಯೋಗಳನ್ನು ಕೂಡ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಸೊ ನಿಮ್ಮ ಅಭಿಪ್ರಾಯಗಳು ಏನೇ ಇದ್ರೂ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಸೊ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಧನ್ಯವಾದಗಳು, ನಮಸ್ಕಾರ.